ಇಲ್ಲಿ ನೀವು ನೋಡಿ, ಇಲ್ಲಿ ಬಾಳೆ ಎಲೆ ಎಲ್ಲ ಕಾಣ್ತಾ ಇದೆ ಅಲ್ಲ, ಅಲ್ಲೇ ಬಂದು ಆನೆ ಎಲ್ಲ ಹಾಳು ಮಾಡಿ ಹೋಗಿದ್ದು. ಇಲ್ಲಿ ಒಂದು ಲೆವೆಲ್ ಜಾಗ ಕಾಣ್ತಾ ಇದೆ ಅಲ್ಲ, ಅಲ್ಲೇ ಮೋಹನ್ ಬಾವ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿರೋದು. ನೆಕ್ಸ್ಟ್ ಭವ್ಯ ಮಕ್ಕಳು ಎಲ್ಲ ಮನೆ ಕಟ್ಟಿ ಆದ್ಮೇಲೆ ಇಲ್ಲೆಲ್ಲ ಹೇಗಿರ್ತಾರೋ ಗೊತ್ತಿಲ್ಲ. ಇಲ್ಲಿ ತನಕ ಇನ್ನೂ ಕೆಳಗಡೆ ತನಕನೂ ಬರುತ್ತೆ ಆನೆ. ಹಾಗೆ hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಂದರೆ ಈ ವಿಡಿಯೋ ಬಂದು ನಾನು ಲಾಸ್ಟ್ ಶನಿವಾರ ಮಾಡಿರುವಂಥದ್ದು. ಅವತ್ತು ಸೋಣ ಮಾಸದ ಲಾಸ್ಟ್ ಶನಿವಾರ ಆಗಿತ್ತು. ಹಾಗೆಯೇ ದೇವಸ್ಥಾನಕ್ಕೆಲ್ಲ ಹೋಗುವ ಪ್ಲ್ಯಾನಿಂಗ್ ಎಲ್ಲ ಇತ್ತು. ಹಾಗೆಯೇ ಶುಕ್ರವಾರ ದಿನ ರಾತ್ರಿ ನಮ್ಮ ರಬ್ಬರ್ ಗುಡ್ಡೆಗೆಲ್ಲ ಕೆಲವು ಅತಿಥಿಗಳೆಲ್ಲ ಬಂದಿದ್ರು. ಅವರು ಯಾರು ಬಂದಿದ್ರು, ಏನೆಲ್ಲ ಪಚಿತಿ ಮಾಡಿ ಹೋಗಿದ್ದಾರೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಕೆಲವೊಬ್ರು ಕೇಳ್ತಾ ಇದ್ರು, ಹಳ್ಳಿ ಜೀವನ ತುಂಬ ಚೆನ್ನಾಗಿರುತ್ತೆ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ, ನೀರು ಎಲ್ಲ ಚೆನ್ನಾಗೇ ಬರುತ್ತೆ, ಸಿಗುತ್ತೆ, ನಾವು ಆರಾಮಾಗಿರ್ತೀವಿ ಅಂತ ಯಾವಾಗಲೂ ನೀನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀಯಲ್ವಾ, ಹಾಗಾದರೆ ನಿನ್ನಷ್ಟು ಒಳ್ಳೆ ಜೀವನ ನಮಗೇನಿಲ್ಲ ಹಾಗೆ ಹೀಗೆ ಅಂತ. ಅಂದರೆ ಅವರ ಅನಿಸಿಕೆಯನ್ನು ಕೆಲವೊಬ್ರು ಶೇರ್ ಮಾಡ್ಕೊಂಡಿದ್ರು ನಮ್ಮ ಊರ ಕಡೆ ಕೆಲವರು ನನ್ನ ಹತ್ರ. ಅದು ಇಲ್ಲ ಅಂತ ನಾನು ಹೇಳಲ್ಲ, ಹಳ್ಳಿ ಅಂತ ಹೇಳಿದರೆ ಅವ್ರು ಚೆನ್ನಾಗೇ ಇರ್ತೀವಿ ನಾವು. ಆದರೆ ಅದ್ರ ಜೊತೆನೆ ಕೆಲವೊಂದು ಚಾಲೆಂಜಸ್ಗಳನ್ನು ನಾವು ಎದುರಿಸಬೇಕಾಗತ್ತೆ. ಹಾಗಾದರೆ ಅವುಗಳೆಲ್ಲ ಯಾವುವು ಅಂತ ನೋಡೋದಾದರೆ ಅದರಲ್ಲಿ ಒಂದು ಉದಾಹರಣೆಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಏನಾಯಿತು, ಏನೆಲ್ಲ ಪಚಿತಿ ಆಯಿತು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡಿ ಪೂರ್ತಿಯಾಗಿ ನೋಡಿ. ಹಾಗೆ ಅವತ್ತು ಶನಿವಾರ ಅಲ್ವಾ, ನಾನು ಚಿಂಟುನ ಸ್ಕೂಲಿಗೆ ಬಿಡಲ್ಲ, ಯಾಕೆಂದರೆ ಮಧ್ಯಾಹ್ನ ತನಕ ಮಾತ್ರ ಅವನಿಗೆ, ಚಿನ್ನುಗೆ ಸಾಯಂಕಾಲ ತನಕ ಇರುತ್ತೆ. ಹಾಗಾಗಿ ನನಗೆ ಮಧ್ಯಾಹ್ನ ಅವನು ಒಬ್ಬನೇ ಕರ್ಕೊಂಡು ಬರೋಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಕರ್ಕೊಂಡು ಬರುವಾಗ ಅವನು ಮಧ್ಯದಲ್ಲಿ ನಿದ್ದೆ ಮಾಡಿಬಿಡ್ತಾನೆ, ಎಲ್ಲಾದರೂ ಬಿದ್ದುಬಿಡ್ತಾನೆ ಅಂತ ಭಯ ಆಗುತ್ತೆ. ಹಾಗಾಗಿ ಅವನನ್ನು ಕರ್ಕೊಂಡು ಹೋಗಲ್ಲ. ಸೊ ಇವರು ಮೂರು ಜನ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಹಾಗೆ ಬಾವ ಡಿ ಜೆ ಎಲ್ಲ ಹಾಕಿದ್ರು, ಸ್ವಲ್ಪ ಡಾನ್ಸ್ ಎಲ್ಲ ಮಾಡ್ಕೊಂಡು ಮಕ್ಕಳು ಎಂಜಾಯ್ ಮಾಡ್ತಾ ಇದ್ರು. ಮತ್ತೆ ನಾನು ಚಿನ್ನು ಮುಂದೆ ಬಂದ್ವಿ, ಇಲ್ಲಿ ಕೆಳಗಡೆ ಇಳ್ಕೊಂಡು. ಇಲ್ಲಿ ಚಿಂಟು ಮತ್ತೆ ಯಾನು ನಮಗೆ ಟಾಟಾ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಅಲ್ಲಿ ದೂರ ಮೇಲಿಂದ ನಿಂತ್ಕೊಂಡು ಅಲ್ಲಿಂದ ಇಲ್ಲಿ ಕೆಳಗಡೆ ತನಕ ಬರಬೇಕು, ಇನ್ನೂ ಕೆಳಗಡೆ ಹೋಗಬೇಕು. ನೀವಿವಾಗ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ, ಇಲ್ಲಿ ಒಂದು ಚೋಡಿ ಇದೆ, ಅಂದರೆ ತೋಡು ಅಂತ ಹೇಳ್ತೀವಿ ನಾವು, ಹಳ್ಳ. ಅದರಲ್ಲಿ ಅದನ್ನು ದಾಟಿಕೊಂಡು ಆಚೆ ಹೋಗಬೇಕು. ಸೊ ಚಿನ್ನು ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದ್ದಾನೆ. ಅಂದರೆ ಇವಾಗ ನೀರು ಅಷ್ಟೊಂದು ಇಲ್ಲ ಅಲ್ವಾ, ನಾನು ಹಾಗಾಗಿ ಹೋಗಕ್ಕೆ ಬಿಡ್ತೀನಿ. ಜೋರು ಮಳೆ ಇರಬೇಕಾದ್ರೆ ನಾನು ಹೋಗಕ್ಕೆ ಬಿಡಲ್ಲ, ಜೊತೆಗೇನೆ ಇರಬೇಕು ಅವನು ನನ್ನ ಜೊತೆ. ಯಾಕೆಂದರೆ ನೀರಲ್ಲಿ ಆ ಕಡೆ ಈ ಕಡೆ ದಾಟುವಾಗ ಎಲ್ಲಾದರೂ ಸ್ವಲ್ಪ ಸ್ಲಿಪ್ ಆಗಿಬಿಟ್ರೆ ಕೆಳಗಡೆ ಬಿದ್ದುಬಿಡ್ತಾರೆ. ಹಾಗಾಗಿ ಹಾಗೆ ಇಲ್ಲಿ ಚಿನ್ನು ಏನೋ ಬೇಸಿಗೆ ಸ್ಟಾರ್ಟ್ ಆಗಿದೆ, ಬೇಸಿಗೆ ಸ್ಟಾರ್ಟ್ ಆಗಿದೆ ಅಂತ ಏನೋ ಹೇಳ್ತಾ ಇದ್ದಾನೆ ನೋಡಿ. ಅವನೇ ಏನು ಹೇಳ್ತಾನೆ ಅಂತ ಕೇಳೋಣ ಬನ್ನಿ.
ಬೇಸಿಗೆಗಾಲ ಶುರು ಆಗುತ್ತದೆ.
ಹೌದಾ?
ಹಾ, ಮತ್ತೆ ಬಿಸಿಲು ಬಂದಿದೆ.
ಬಿಸಿಲು ಬಂದ್ರೆ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತು ಅಂತನಾ?
ಹೌದು, ಮತ್ತೆ ಅಂತ
ಇವತ್ತು ಯಾವ್ದು ಎಕ್ಸಾಮ್ ನಿನಗೆ?
ಇಂಗ್ಲಿಷ್.
ನೋಡೋ ಹೇಳು, ಈಚೆ ತಿರ್ಗಿ.
ಇಂಗ್ಲಿಷ್
ಇಂಗ್ಲೀಷ್ ಎಲ್ಲ ಓದಿದ್ಯಾ?
ಓದಿದ್ದಾನೆ.
ಫುಲ್ ಮಾರ್ಕ್ಸಾ?
ಗೊತ್ತಿಲ್ಲ.
ಚಿನ್ನನ ಸ್ಕೂಲಿಗೆ ಬಿಟ್ಟು ಬಂದೆ, ಜೊತೆಗೆ ಒಂದು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿ ಬಂದೆ. ಇಲ್ಲಿ ಇವಾಗ ನನಗೆ ಇನ್ನೂ ಹತ್ತಿರ ಇಲ್ಲೇ ಕೆಳಗೆ ಒಬ್ಬರು ಚಿಕ್ಕಮ್ಮ ಇದ್ದಾರೆ, ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಮನೆಯಲ್ಲಿ ವೈಫೈ ಹಾಕಿದ್ದಾರೆ. ಸೊ ನಿನ್ನೆಯಿಂದ ನಿನ್ನೆ ಗೊತ್ತಾಯಿತು ನನಗೆ, ಮೊನ್ನೆ ಹಾಕಿದ್ದಂತೆ ಅವರು. ಹಾಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಬಾ ಅಂತ ಹೇಳಿದರು. ಹಾಗೆ ಈಗ ಜಸ್ಟ್ ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿ ಬಂದೆ ಅಲ್ಲಿ. ಇನ್ನು ಲಾಂಗ್ ವಿಡಿಯೋ ಇದ್ದರೆ ಅಲ್ಲಿ ಹಾಕಬಹುದು. ಈಗ ವಿಡಿಯೋ ಹಾಕಲಿಕ್ಕೆ ವ್ಯವಸ್ಥೆ ಆಯಿತು, ವಿಡಿಯೋ ಮನೇಲಿ ಕೂತ್ಕೊಂಡು ಎಡಿಟ್ ಮಾಡಲಿಕ್ಕೆ ಆಗಲ್ಲ, ಹಾಗಾಗಿದೆ. ನೋಡೋಣ, ಇನ್ನೂ ಆದಷ್ಟು ಕಂಟಿನ್ಯೂ ಆಗಿ ವಿಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮನೆಗೆ ಹೋಗಿ ಬಟ್ಟೆ ಒಗಿಬೇಕು, ಹಾಗೆಯೇ ಒಳಗಡೆ ಎಲ್ಲ ಸ್ವಲ್ಪ ಕೆಲಸ ಇರ್ಬೋದು. ಹಾಗೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದೆ, ನೋಡಬೇಕು ಏನೆಲ್ಲ ಆಗುತ್ತಂತ. ಅಂದರೆ ಇವತ್ತು ಸೋಣ ಮಾಸದ ಕೊನೆಯ ಶನಿವಾರ, ನೆಕ್ಸ್ಟು ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಮನಸ್ಸಲ್ಲಿ. ಅಟ್ಲೀಸ್ಟ್ ನಮ್ಮ ಮನೆಯವ್ರು ಬರಲಿಲ್ಲ ಅಂದರೆ ನಾನಾದರೂ ಹೋಗಿ ಬರಬೇಕು ಅಂತ ಇದೆ ನನಗೆ. ಸೊ ನೋಡಬೇಕು ಏನೆಲ್ಲ ಆಗುತ್ತಂತ. ದೇವಸ್ಥಾನಕ್ಕೆ ಹೋದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಕೊನೆಗೂ ಮನೆಗೆ ಹೋಗಿ ಮಾತಾಡಿ ಎಲ್ಲ ನಿರ್ಧಾರ ಮಾಡಿ ದೇವಸ್ಥಾನಕ್ಕೆ ಹೊರಟೇ ಬಿಟ್ವಿ ನೋಡಿ. ಮಾವ, ಅಕ್ಕ, ಬಾವ, ನಾನು, ನಮ್ಮ ಮನೆಯವರು, ಚಿಂಟು ಹೊರಟಿರುವಂಥದ್ದು. ಮತ್ತೆ ಇಲ್ಲಿ ಯಾನು ಅಕ್ಕ ಹೊರಡುವಾಗ ನಾನು ಬರ್ಬೇಕಾ ದೊಡ್ಡಮ್ಮ, ನಾನು ಬರ್ಬೇಕಂತ ಕೇಳ್ತಾನೆ ಇದ್ಲಂತೆ. ಹಾಗಾಗಿ ಅಕ್ಕ ಯಾನನ್ನು ಕರ್ಕೊಂಡ್ರು. ಮತ್ತೆ ಇಲ್ಲಿ ಬಾವ ಬೈಕ್ ಮೇಲ್ಗಡೆ ಇಟ್ಟಿದಾರಲ್ಲ, ಅಲ್ಲಿಂದನೇ ಯಾನನ್ನ ಕರ್ಕೊಂಡು ಕೆಳಗಡೆ ತನಕ ಹೋಗ್ತಾ ಇದ್ದಾರೆ. ನಮ್ಮ ಕಾರು ಕೆಳಗಡೆ ಇರೋದಲ್ಲ, ಇಲ್ಲಿ ಮೇಲ್ಗಡೆ ಹತ್ತಿಸ್ಕೊಂಡು ಬರ್ಲಿಕ್ಕೆ ಆಗಲ್ಲ. ಸೊ ಅಲ್ಲಿ ಹೋಗಿ ನಾವು ಮತ್ತೆ ಕಾರ್ ಹತ್ಕೊಂಡು ನಾವು ಮತ್ತೆ ಎಲ್ಲ ಜೊತೆಗೆ ಇವಾಗ ಹೋಗ್ತಾ ಇರುವಂಥದ್ದು. ಹಾಗೆ ಮಾವ ಮುಂದೆ ಕುತ್ಕೊಂಡಿದಾರಲ್ಲ, ಚಿಂಟು ನಾನು ಮುಂದೆ ಹೋಗ್ತೀನಿ ಮುಂದೆ ಹೋಗ್ತೀನಿ ಅಂತ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಬೇಡ, ಇಬ್ರು ಜೊತೆಗೆ ಇರಿ, ಚೆನ್ನಾಗಿರುತ್ತೆ, ಇಲ್ಲಿ ಆಟ ಆಡ್ಕೊಂಡು ಹೋಗಬಹುದು, ಏನು ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರ, ಸುಳ್ಯಕ್ಕಿಂತನೇ ಸ್ವಲ್ಪ ಹಿಂದೆನೇ ಇರೋದು ದೇವಸ್ಥಾನ, ನಾಗಪಟ್ಟಣ ದೇವಸ್ಥಾನಕ್ಕೆ ಹೋಗುವಂಥದ್ದು ನಾವು. ಹಾಗಾಗಿ ಪರವಾಗಿಲ್ಲ, ಇಲ್ಲೇ ಕೂತ್ಕೋ, ಸ್ವಲ್ಪ ಇಲ್ಲೇ ಎಲ್ಲ ಆಟ ಆಡ್ಕೊಂಡು ಇರಿ ಅಂತ ಹೇಳಿ ಸ್ವಲ್ಪ ನಾನು ವೀಡಿಯೋ ಎಲ್ಲ ಮಾಡಿಕೊಂಡೆ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ದೇವರ ದರ್ಶನ ಮಾಡಿ ಊಟ ಎಲ್ಲ ಮಾಡಿ ಬಂದ್ವಿ ನಾವು. ಮತ್ತು ಜೊತೆಗೆ ಮಕ್ಕಳಿರೋದ್ರಿಂದ ನಾನು ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಂದರೆ ಎರಡೆರಡು ಕೆಲಸ ಮಾಡ್ಕೊಳಕ್ಕಾಗಲ್ಲ ಒಟ್ಟೊಟ್ಟಿಗೆ, ಅವ್ರಿಗೆ ಊಟ ಎಲ್ಲ ಮಾಡಿಸ್ಬೇಕಲ್ಲ, ಹಾಗೆ ಸ್ವಲ್ಪ ರಗಳೆ ಆಗುತ್ತೆ. ಮತ್ತು ಇಲ್ಲಿ ಮನೆಗೆ ಬರುವಷ್ಟೊತ್ತಿಗೆ ಮಳೆ ಬರುವ ಹಾಗೆ ಇತ್ತು ಸ್ವಲ್ಪ. ಇನ್ನು ಸ್ಕೂಲಿಗೆ ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರಬೇಕಲ್ಲ, ಹಾಗೆ ನಮ್ಮ ಮನೆಯವ್ರ ಹತ್ರ ಹೇಳಿದೆ ನಾನು, ಸ್ವಲ್ಪ ಅಂಗಳದಲ್ಲಿ ರಬ್ಬರ್ ಸ್ಕ್ರ್ಯಾಪು ಹಾಗೆಯೇ ರಬ್ಬರ್ ಶೀಟೆಲ್ಲ ಹಾಕಿದ್ವಿ. ಮತ್ತು ಅಡಿಕೆ ಒಂದೊಂದು ಬೀಳ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಅದೆಲ್ಲ ಇತ್ತಲ್ಲ, ಅದೆಲ್ಲ ಸ್ವಲ್ಪ ತೆಗೆದು ಒಳಗಡೆ ಇಟ್ಬಿಟ್ವಿ, ಬೇಗ ಮಳೆ ಬಂದರೆ ಒಟ್ಟಿಗೆ ಆಗಲ್ಲ ಅಂತೇಳಿ. ಹಾಗೆ ನಮ್ಮ ಮನೆಯವ್ರು ಇವತ್ತು ಏನೋ ಗೊತ್ತಿಲ್ಲ, ಇಡೀ ಅಂಗಳ ಒಬ್ಬರೇ ಗುಡಿಸಿದ್ರು ಬೆಳಿಗ್ಗೆ. ಹಾಗೆ ಇವಾಗ ಸಂಜೆ ಅಲ್ಲಿ ಹೋಗಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಸ್ವಲ್ಪ ಮಾವಿನ ಮರದ ಎಲೆ ಎಲ್ಲ ಬಿದ್ದಿರುತ್ತೆ, ಹಾಗೆ ಅಲ್ಲಿ ಎಲ್ಲ ಸ್ವಲ್ಪ ಅದನ್ನೆಲ್ಲ ಒಟ್ಟು ಮಾಡಿ ಅಲ್ಲಿ ಒಂಚೂರು ಬೆಂಕಿ ಕೊಟ್ಟು ಅದೆಲ್ಲ ಸುಟ್ಟಾಕಿದ್ರೆ ಅದು ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಮಕ್ಕಳು ಕೂಡ ಬಂದರು, ಭಾವ ಭಾವನೆ ಕರ್ಕೊಂಡು ಬಂದರು ಮೂರು ಜನರನ್ನ ಕೂಡ. ಮನೆಗೆ ಸೀದಾ ಬಂದರು ಅವರು, ಸ್ವಲ್ಪ ಕಷ್ಟ ಆಗತ್ತೆ ಆದರೂ ಕೂಡ ಬಂದರು. ಹಾಗೆ ಅವ್ರದ್ದು ವಿಡಿಯೋ ಮಾಡ್ಕೊಳ್ಳುವ ಅಂತ ಹೇಳಿ ನಾನಿಲ್ಲಿ ನಿಂತಿರೋದು. ಎರಡನೇ ದಿನ ಎಕ್ಸಾಮ್ ಡೇ ಆಗಿತ್ತು ಅವತ್ತು. ಚಿನ್ನುಗೆ ಇಂಗ್ಲೀಷ್ ಎಕ್ಸಾಮ್ ಇತ್ತು. ಹಾಗೆ ಎಲ್ಲ ಕೇಳ್ತಾ ಇದ್ವಿ ಹೇಗೆಲ್ಲ ಇತ್ತು ಏನು ಕತೆ ಅಂತ ಹೇಳಿ. ಅವರು ಏನೋ ಎಕ್ಸೈಟಲ್ಲಿ ಎಲ್ಲ ಮಾತಾಡ್ತಾ ಇದ್ದಾರೆ, ನೋಡೋಣ ಏನೆಲ್ಲ ಹೇಳ್ತಾ ಇದ್ದಾರೆ ನೋಡುವ ಬನ್ನಿ.
ಪಾಠ ಪುಸ್ತಕ ತಕೊಂಡು
ಎಂಥದ್ದು
ಪಾಠ ಪುಸ್ತಕ ತಕೊಂಡು
ತಕೊಂಡ್ರಾ? ಇನ್ನು next next syllabus, next semester
semester Semester ಅರ್ಧ ಒಂದು ತಪ್ಪಿತು.
semester. ಇನ್ನು ಮಕ್ಕಳು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಸ್ವಲ್ಪ ತಿಂಡಿ ಎಲ್ಲ ತಿಂದು ಚಾಯ್ ಎಲ್ಲ ಕುಡ್ಕೊಂಡ್ರು. ಮತ್ತೆ ಗುಡ್ಡೆ ಕಡೆ ಹೊರಟ್ವಿ ನಾವು. ಅಲ್ಲೊಂದು ವಿಶೇಷ ತೋರಿಸ್ಲಿಕ್ಕಿದೆ ನಿಮಗೆ. ಹಾಗೆ ಅಲ್ಲಿಗೆ ಹೋಗ್ತಾ ಅಲ್ಲಿ ಗುಂಡಿಗೆಲ್ಲ ಕಲ್ಲು ಹಾಕ್ಲಿಕ್ಕೆ ಹೇಳಿದಾರಂತೆ ದೊಡ್ಡಪ್ಪ. ಹಾಗೆ ನೀಟಾಗಿ ದೊಡ್ಡಪ್ಪ ಹೇಳ್ದಂಗೆ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿ ಮೇಲೆ ಮೋಹನ್ ಬಾನವರ ತೆಟ್ಟು ಅಂದ್ರೆ ಅವ್ರು ನೆಕ್ಸ್ಟ್ ಮನೆ ಕಟ್ಟುವ ಜಾಗ ಇದೆಯಲ್ಲ ಅಲ್ಲಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ನೆಟ್ಟಿ ಎಲ್ಲ ಮಾಡಿದ್ದಾರೆ ಭಾವನು ಅಕ್ಕನು ಸೇರ್ಕೊಂಡು. ನೆಟ್ಟಿ ಅಂತಂದ್ರೆ ಗಿಡ ಎಲ್ಲ ಹಾಕ್ತಾರಲ್ಲ, ಇದು ಅಲಸಂಡೆ ಬೀನ್ಸ್ ಎಲ್ಲ ಹಾಕಿದ್ರು. ಹಾಗೆಯೇ ಅಲಸಂಡೆ ಬಂದಿರಲಿಲ್ಲ, ಬೀನ್ಸ್ ಬಂದಿತ್ತು, ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು. ಹಾಗೆ ಅದನ್ನೆಲ್ಲ ನೋಡ್ಕೊಳ್ತಾ ಇದ್ವಿ ನಾವು. ಇನ್ನು ಹಾಕಿದ್ದಾರೆ ಕೆಲವೆಲ್ಲ, ಅಂದರೆ ಚೀನಿ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಅಂತ ಹೇಳ್ತೀವಲ್ಲ ಅದು, ಮತ್ತೆ ಹೀರೆಕಾಯಿ ಎಲ್ಲ ಹಾಕಿದ್ದಾರೆ ಆ ಕಡೆ ಇದೆ. ಹಾಗೆ ಅದನ್ನೆಲ್ಲ ನೋಡ್ತಾ ನಿಂತ್ಕೊಂಡಿದ್ವಿ. ಮಕ್ಕಳು ಕೂಡ ಜೊತೆಗೆ ಬಂದಿದ್ದಾರಲ್ಲ ಅವರು, ಕೆಲವರು ಕಲ್ಲು ಇಲ್ಲಿ ಕೂಡ ಒಟ್ಟು ಮಾಡ್ತಾ ಇದ್ದಾರೆ ಗುಂಡಿಗೆ ಕಲ್ಲು ಹಾಕ್ಲಿಕ್ಕೆ. ಅಂದರೆ ಅದು ಹೊಸ ರೋಡ್ ಮಾಡಿದ್ದು ನಾವು, ನೀರು ಹೋಗಿ ಹೋಗಿ ಅದು ಸ್ವಲ್ಪ ಗುಂಡಿ ಗುಂಡಿ ಆಗಿದೆ ಅಲ್ಲೆಲ್ಲ. ಇನ್ನು ನೆಕ್ಸ್ಟ್ ಗಾಡಿ ಎಲ್ಲ ಬರಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆ ಗ್ಯಾಪ್ ಎಲ್ಲ ಇದ್ದಲ್ಲಿಗೆಲ್ಲ ಕಲ್ಲು ಹಾಕಿಟ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡಪ್ಪ ಹೇಳಿದಾರಂತೆ, ಹಾಗೆ ಎಲ್ಲ ಮಾಡ್ತಾ ಇದ್ರು. ಮತ್ತೆ ಇಲ್ಲಿ ಚಿನ್ನುಗೆ ಎಲ್ಲ ಕರೆದು ಬಿಟ್ಟು ನಾನು ಜನ್ಯ ಬೆನಿಶ್ ಎಲ್ಲ ಇದ್ರು, ಅವರೆಲ್ಲ ನೋಡಿರ್ಲಿಲ್ಲ ಇದು ಬೀನ್ಸ್ ಆಗಿದ್ದು. ಅಕ್ಕ ಬಾವ ಯಾರ ಹತ್ರನೂ ಹೇಳಿರ್ಲಿಲ್ಲ, ಅಂದ್ರೆ ಮಕ್ಕಳಿಗೆ ಒಮ್ಮೆ ಹೇಳಿದ್ರೆ ಅವರು ಮತ್ತೆ ಪದೇ ಪದೇ ಕೇಳ್ತಾ ಇರ್ತಾರೆ ಆಗಿದ್ಯಾ ಆಗಿದ್ಯಾ ಅಂತ. ಹಾಗೆ ಇದಿನ್ನೂ ಸ್ಟಾರ್ಟ್ ಆಗಿದ್ದಷ್ಟೇ, ಫಸ್ಟ್ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಫೈನಲಿ ನಮಗೆ ಫಸ್ಟ್ ಹಾರ್ವೆಸ್ಟಲ್ಲಿ ಇಷ್ಟು ಬೀನ್ಸ್ ಸಿಕ್ಕಿದೆ. ಜನ್ಯಂಗೆ ತುಂಬ ಖುಷಿ ಆಯಿತು. ಅದಕ್ಕೆ ಅವಳ ಕೈಯಲ್ಲೇ ಇಟ್ಕೋ ನೀನು, ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದೆ. ಹಾಗೆ ಒಂದು ಖುಷೀಲಿ ಹೇಳ್ತಾ ಇದ್ಲು ಅವಳು. ಹಾಗೆ ಇಲ್ಲಿ ಸ್ವಲ್ಪ ಏನೋ ಇದು ಅಕ್ಕ ಮಾಡಿರೋ ನೆಟ್ಟಿ ಅಂತೆ ಭಾವ ಹೇಳ್ತಿರೋದು, ಅಂದರೆ ಅದು ಬೇಡ ಅಂತ ಬಿಟ್ಟಿದ್ರಂತೆ ಭಾವ, ಅದಕ್ಕೆ ಸ್ವಲ್ಪ ಕೋಲೆಲ್ಲ ಕುತ್ತಿ ಇಟ್ಟಿದ್ದಾರೆ ಅಕ್ಕ. ಹಾಗಾಗಿ ಅದು ನಿನ್ನ ಅಮ್ಮ ಮಾಡಿದ್ದು ನೆಟ್ಟಿ ಜನ್ಯ ನೋಡು ಅಂತ ಹೇಳಿ ಭಾವ ತಮಾಷೆ ಮಾಡ್ಕೊಂಡು ಹೇಳ್ತಾ ಇದ್ರು. ಸೊ ಇದು ಬಂದು ಹೀರೆಕಾಯಿ, ಇದು ಆಗಿದೆ ಇವಾಗ ಚೆನ್ನಾಗಾಗಿದೆ. ಅಂದರೆ ಇಷ್ಟು ತನಕ ಮಳೆ ಇತ್ತಲ್ಲ, ಚೆನ್ನಾಗಿ ಏನು ಪ್ರಾಬ್ಲಮ್ ಆಗಲಿಲ್ಲ. ಅಂದರೆ ಸ್ವಲ್ಪ ಜಾಸ್ತಿ ಮಳೆ ಬಂದಾಗಲೂ ಸ್ವಲ್ಪ ಚಿಗುರೆಲ್ಲ ಚೆನ್ನಾಗಿ ಬಂದಿರಲಿಲ್ಲ, ಹಾಗೆಲ್ಲ ಆಗಿತ್ತು. ಇದು ಸ್ವಲ್ಪ ಇವಾಗ ಮಳೆ ಕಡಿಮೆ ಆಗಿದ್ರಿಂದ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮುಂದಕ್ಕೆ ನೀರು ಪ್ರಾಬ್ಲಮ್ ಆಗುತ್ತೆ, ಆ ಕಡೆಯಿಂದ ನೀರು ತಂದು ಹಾಕಬೇಕು ಅಕ್ಕ ಭಾವ, ಆವಾಗ ಹೇಗಾಗುತ್ತೋ ಗೊತ್ತಿಲ್ಲ.
ಮತ್ತು ಇಲ್ಲಿ ಚಿಂಟು ಒಮ್ಮೆ ಏನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಮನೆಗೆ ಹೋದ. ಅದಾದಮೇಲೆ ವಾಪಸ್ ಅವ್ನು ಬರ್ತಾನೆ ಇವಾಗ ಅಂತ ನಾವು ಗೆಸ್ ಮಾಡ್ತಾ ಇದ್ವಿ. ಸೊ ಬಂದರು ವಾಪಸ್. ಹಾಗೆ ಒಂದು ಸೆಲ್ಫಿ ಎಲ್ಲ ತೊಗೊಳ್ಳೋಣ ಬನ್ನಿ ಮಕ್ಕಳೇ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಕೂಡ ತೊಗೊಂಡೆ ಜೊತೆಗೆ ಮಕ್ಕಳೊಟ್ಟಿಗೆಲ್ಲ ಸೇರಿಕೊಂಡು. ನಮ್ಮ ಮನೆಯವರು ಅಲ್ಲಿ ಒಂದು ಪೇರಳೆ ಮರ ಇದೆ, ಅದರಲ್ಲಿ ಪೇರಳೆಕಾಯಿ ಇದೆಯಾ ಅಂತ ಹೇಳಿ ನೋಡ್ತಾ ನಿಂತಿದ್ದಾರೆ. ಪೇರಳೆಕಾಯಿ ಅಂದರೆ ನಮ್ಮ ಮನೇಲಿ ಎಲ್ಲ ಮಕ್ಕಳಿಗೂ ತುಂಬ ಇಷ್ಟ. ಚಿನ್ನು ಚಿಂಟುನ ಬಿಟ್ಟು ಮತ್ತೆ ಎಲ್ಲರೂ ಚೆನ್ನಾಗೇ ತಿಂತಾರೆ, ಒಳ್ಳೇದಲ್ವ ಅದು ತುಂಬ ಆರೋಗ್ಯಕ್ಕೆ. ಹಾಗೆ ಅಲ್ಲಿ ಅವರು ಸ್ಕೆಚ್ ಹಾಕ್ತಾ ಇರಬೇಕಾದ್ರೆ ನಾನು ಇಲ್ಲಿ ನಿಮಗೆ ಒಂದು ವಿಡಿಯೋ ಅಂದರೆ ವ್ಯೂಸ್ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಏನೋ ಒಂದು ವಿಷಯನ ನಾನು ಸ್ಟಾರ್ಟಿಂಗೆಲ್ಲ ಹೇಳಿದ್ದೆ ಅಲ್ವಾ, ನಮ್ಮ ಗುಡ್ಡೆಗೆ ಯಾರೋ ಅತಿಥಿ ಬಂದಿದ್ದಾರೆ, ಏನೋ ಒಂದು ವಿಷಯ ಹೇಳಬೇಕು ಅಂತ ಹೇಳ್ಬಿಟ್ಟು ಆ ವಿಷಯಕ್ಕೆ ಇವಾಗ ಬರೋಣ. ಇಲ್ಲಿ ನೋಡಿ ಮೋಹನ್ ಭವನ್ ಅವರ ತೆಟ್ಟು. ಇಲ್ಲಿ ಇದು ಆನೆ ಬಂದಿರುವಂಥದ್ದು, ಶುಕ್ರವಾರ ರಾತ್ರಿ ಆನೆ ಬಂದಿರುವಂಥದ್ದು. ಶನಿವಾರ ಬೆಳಗಿನ ಜಾವ ನಮ್ಮ ರವಿ ಭಾವ ಇಲ್ಲಿ ಕೆಳಗಡೆ ಟ್ಯಾಪಿಂಗ್ ಮಾಡ್ಬೇಕಂತ ಬರ್ತಾರಂತೆ, ಇಲ್ಲಿ ತಿಂತಾ ಇದ್ದಾರಂತೆ ನಿಂತ್ಕೊಂಡು. ಹಾಗೆ ಅದನ್ನೆಲ್ಲ ತೋರಿಸ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದು. ಮತ್ತು ಇಲ್ಲಿ ಪೇರಳೆಕಾಯಿ ನೋಡಿದ್ರು ಅಣ್ಣ ತಮ್ಮಂದ್ರು ಇಬ್ಬರು ನೋಡಿದ್ರು. ಹಾಗೇನೆ ಗಳೆ ಇರಲಿಲ್ಲ. ಗಳೆ ಅಂದರೆ ನಮ್ಮ ಕುಂದಾಪುರ ಕನ್ನಡದಲ್ಲಿ ಕೊಕ್ಕೆ ಅಂತೀವಿ, ಕೊಯ್ಯು ಅಂತ ಅಂದರೆ ಉದ್ದದು ಮರದ್ದು ಒಂದು ಸಾಧನ ಇರುತ್ತಲ್ಲ. ಯಾರೆಲ್ಲ ಏನೆಲ್ಲ ಹೇಳ್ತಾರೋ ಗೊತ್ತಿಲ್ಲ, ನಿಮ್ಮೂರ ಕಡೆ ಎಲ್ಲ ಹೇಗೆ ಹೇಳ್ತಾರ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ನಮ್ಮೂರಲ್ಲಿ ಇಲ್ಲಿ ನಾವು ನನ್ನ ಹಸ್ಬೆಂಡ್ ಮನೆಯಲ್ಲಿ ಗಳೆ ಅಂತ ಹೇಳ್ತೀವಿ, ಅದನ್ನು ತಂದಿರಲಿಲ್ಲ. ಸೊ ಕೋಲು ಕಲ್ಲಿಂದ ಎಲ್ಲ ಬೀಸಿ ಬೀಳಿಸಬಹುದೇನೋ ಪೇರಳೆಕಾಯಿಯನ್ನು ಅಂತ ಹೇಳಿ ನೋಡ್ತಾ ಇದ್ದಾರೆ. ಸತತ ಪ್ರಯತ್ನದ ನಂತರ ಫೈನಲಿ ಅವರಿಗೆ ಸಿಕ್ತು. ನೋಡಿ ನೀವು ನೋಡ್ತಾ ಇರ್ಬೋದು, ಹೊಡೆದ್ಬಿಟ್ಟು ಕ್ಯಾಚ್ ಇಟ್ಕೊಂಡ್ರು ನಮ್ಮ ಭಾವ. ಹಾಗೆ ಒಂದು ಪೇರಳೆಕಾಯಿಗೆ ಎಲ್ಲರೂ ಮುತ್ಕೊಂಡ್ವಿ ನಾವು, ನಮಗೆ ಬೇಕು ನಮಗೆ ಬೇಕು ಅಂತ ಹೇಳ್ಬಿಟ್ಟು. ಚಿನ್ನು ಮತ್ತು ಚಿಂಟು ತಿನ್ನಲ್ಲ ಅಲ್ವಾ ಅವ್ರು, ಹಾಗಾಗಿ ಸ್ವಲ್ಪ ದೂರ ಇರ್ತಾರೆ ಪೇರಳೆಕಾಯಿಯಿಂದ. ಎಷ್ಟು ನಾನು ತಿನ್ನಲಿ ಅಂತ ನೋಡಿದ್ರು ಅವ್ರು ತಿನ್ನಲ್ಲ, ಅವರು ಇಷ್ಟಪಡೋ ಹಣ್ಣೇ ಬೇರೆ. ಹಾಗೆ ಇಲ್ಲಿ ಭಾವ ಎಲ್ರಿಗೂ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಎಷ್ಟೇ ಚಿಕ್ಕ ಪೇರಳೆಕಾಯಿ ಇರಲಿ ನಮ್ಮ ಮನೆಯಲ್ಲಿ, ಪೇರಳೆ ಹಣ್ಣು ಅಥವಾ ಪೇರಳೆಕಾಯಿ, ಅದನ್ನ ಎಲ್ರಿಗೂ ಒಂದೊಂದು ತುಂಡು ಪಾಲು ಮಾಡಿ ಕೊಡ್ತಾರೆ. ಹಾಗೆ ಇಲ್ಲಿ ನೋಡಿ ಜನ್ಯ <laughs> ತೋರಿಸ್ತಾ ಇದ್ದಾಳೆ. ಪೇರಳೆಕಾಯಿ ಆದರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಯಾವಾಗಲೂ ಪೇರಳೆಕಾಯಿ ಹಣ್ಣಿದ್ರೆ ಕೊಡಬೇಕು ಮಕ್ಕಳಿಗೆ, ತುಂಬ ಒಳ್ಳೇದಲ್ವ ಆರೋಗ್ಯಕ್ಕೆ. ಹಾಗೆ ಇಲ್ಲಿ ಮತ್ತೆ ಇದೆಯಾ ಇನ್ನು ಅಂತ ಹೇಳಿ ನೋಡ್ತಾ ಇದ್ದಾರೆ. ಇಷ್ಟೆಲ್ಲ ಆಯಿತು, ಇನ್ನು ಆನೆ ಬಂದು ಏನೆಲ್ಲ ಅವಾಂತರ ಮಾಡಿದೆ ಅಂತ ಸ್ವಲ್ಪ ಮೇಲೆ ಹೋಗಿ ನೋಡುವ ಬನ್ನಿ. ಇಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಎಲ್ಲ ಆನೆ ಬಂದಿದೆ. ಅಂದರೆ ಕಲ್ಲು ಬಾಳೆ ಇತ್ತು ಇಲ್ಲಿ, ತುಂಬ ಅಂದರೆ ತುಂಬಾ ಇತ್ತು ಅದು. ನೆಕ್ಸ್ಟ್ ಗೊನೆ ಎಲ್ಲ ಬಿಟ್ಟು ಬಾಳೆ ಆಗಿದ್ರೆ ತುಂಬ ಚೆನ್ನಾಗಿ, ಅಂದರೆ ಒಂದು ಆಯುರ್ವೇದಿಕ್ ಮೆಡಿಸಿನ್ ಅಲ್ಲ ಅದು, ಹಾಗೆ ಅದು ಸಿಕ್ಕಿದ್ರೆಲ್ಲ ಚೆನ್ನಾಗಿರ್ತಿತ್ತು. ಬಟ್ ಅದು ಯಾವಾಗಲೂ ಸಿಗಲ್ಲ ಅಂತೆ. ಪ್ರತಿ ಸಲನೂ ಇಲ್ಲಿ ಬಾಳೆ ಎಲ್ಲ ಚೆನ್ನಾಗಿ ಬಂದಾಗ ಆನೆ ಬಂದು ಎಲ್ಲ ಹಾಳು ಮಾಡಿ ಹೋಗುತ್ತಂತೆ. ಹಾಗೆ ಎಷ್ಟೊಂದು ಹಾಳು ಮಾಡಿದೆ ಅಂತ ನೀವು ನೋಡ್ತಿರ್ಬೋದು. ಆಚೆ ಪಾರೆ ಕಲ್ಲು ಅಂದರೆ ಬಂಡೆ ಕಲ್ಲಿದೆ, ಅದರಿಂದಾಗಿ ಬಂದಿದ್ದು ನೋಡಿ, ಚೆನ್ನಾಗಿ ತಿಂದ್ಬಿಟ್ಟು ಲದ್ದಿ ಎಲ್ಲ ಹಾಕಿ ಹೋಗಿದೆ. ಇಲ್ಲಿ ಎಷ್ಟು ಸೊಂಪಾಗಿ ಬೆ ಬೆಳೆದಿತ್ತು ಆ ಕಲ್ಲು ಬಾಳೆ ಅಂತ ಹೇಳಿದರೆ, ನಾನೊಂದು ಹಳೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದು ವ್ಯೂಸು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಹಸಿರು ಹಸಿರಾಗಿ ಬಾಳೆ ಎಲೆ ಎಲ್ಲ ಎಷ್ಟು ಅಗಲವಾಗಿ ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಮೇಲ್ಗಡೆ ಹೋದರೆ ಇನ್ನೊಬ್ಬರು ಭಾವನ ಮನೆ ಇದೆ, ಹಾಗೆ ಅದ್ರಗಿಂತ ಮೇಲೆ ಹೋದರೆ ಇನ್ನೊಬ್ರು ಭಾವನ ಮನೆ ಇದೆ. ಅವ್ರ ಮನೆಗೆಲ್ಲ ಅದು ಮಾಮೂಲಿ ಆಗಿಬಿಟ್ಟಿದೆ, ಆನೆ ಬರೋದು ಹೋಗೋದು ಎಲ್ಲ ಅವರ ಅಂಗಳದಿಂದಾಗಿಯೇ ಹೋಗುತ್ತೆ ಯಾವಾಗಲೂ.
ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು ಅವರು. ಹಾಗೆಯೇ ಇಲ್ಲಿ ಅಕ್ಕ ಎಲ್ಲ ಎಲ್ಲ ನಾಶ ಮಾಡಿ ಹೋಗಿದೆ, ಇದೊಂದು ಗಿಡನ ಯಾಕೆ ಉಳಿಸಿದೆ ಅಂತ ಕಡಿತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ತನಕ ಅಲ್ಲಿ ಕೂಡ ಒಂದು ಕಲ್ಲು ಬಾಳೆ ಒಂದು ಗಿಡ ಇತ್ತು, ಅದನ್ನು ತಿನ್ಲಿಕ್ಕೋಸ್ಕರ ಒಂದು ಆನೆ ಅಲ್ಲಿ ಇಳ್ದಿದೆ ನೋಡಿ. ಅದನ್ನ ಮಕ್ಕಳು ನೋಡ್ತಾ ಇದ್ದಾರೆ, ಯಾಕೆ ಚಿಕ್ಕಿ ಅಲ್ಲಿ ಇಳ್ದಿದ್ದದು ಅಂತ ಕೇಳ್ತಾ ಇದ್ರು. ಸೊ ನಾ ಅದಕ್ಕೆ ಹೇಳ್ತಾ ಇದ್ದೆ, ಅಲ್ಲಿ ಒಂದು ಬಾಳೆ ಇತ್ತಲ್ವಾ, ಅದನ್ನು ಕೂಡ ತಿನ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿದ್ದದು ಅಂತ. ಹಾಗೆ ಇಲ್ಲಿ ಆನೆ ಹೆಜ್ಜೆ ನೋಡಿ, ಇದೊಂದು ಅಷ್ಟೊಂದು ಕ್ಲಿಯರ್ ಆಗಿ ಇಲ್ಲ, ಇನ್ನು ಕೆಳಗಡೆ ಅಲ್ಲೊಂದು ಕ್ಲಿಯರ್ ಆಗಿ ಕಾಣ್ತಾ ಇದೆ, ಅದನ್ನು ತೋರಿಸ್ತೀನಿ ಆಮೇಲೆ. ನೋಡಿ ಅಲ್ಲಿ ತೆಟ್ಟು ಕಾಣ್ತಾ ಇದೆ, ಇಲ್ಲಿ ಆನೆ ಬಂದಿರುವಂಥದ್ದು. ಹಾಗೆ ನೋಡಿ ಇದೆಲ್ಲ ಹಾಳು ಮಾಡಿ ಹೋಗಿರುವಂಥದ್ದು ಆನೆ. ನಾವು ಯಾವ ಕಡೆಯಿಂದಾಗಿ ಬಂದಿದ್ದು ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ಬಂಡೆ ಕಲ್ಲಿದೆಯಲ್ಲ ಅಲ್ಲಿ ಒಳಗಡೆ ಬಂದ್ವಿ, ಸ್ವಲ್ಪ ಮುಂದೆ ಬಂದು ನೋಡಿದ್ವಿ ನಾನು ಅಕ್ಕ. ಲಾಸ್ಟ್ ಟೈಮು ಇಲ್ಲೆಲ್ಲ ಅಣಬೆ ಆಗಿತ್ತು, ತುಂಬ ಅಂದರೆ ತುಂಬಾ ಅಣಬೆ ಆಗಿತ್ತು. ಇದೆಲ್ಲ ಅಷ್ಟು ಚೆನ್ನಾಗಿರೋ ಪ್ಲೇಸ್. ಕಾಡೆಲ್ಲ ಹೆರಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಸೊಪ್ಪೆಲ್ಲ ಕಡ್ದ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಸತಿ ಇನ್ನೂ ಕಾಡು ಹೆರ್ದಿರಲಿಲ್ಲ, ಬೇಕಾದಾಗ ಮಾತ್ರ ಹೆರ್ಕೊಳ್ಳೋದು. ಹಾಗೆ ಇಲ್ಲೆಲ್ಲ ಬಂದು ಚೆನ್ನಾಗಿ ತಿಂದ್ಬಿಟ್ಟು ಲದ್ದಿ ಎಲ್ಲ ಹಾಕಿ ಹೋಗಿದೆ ನೋಡಿ, ಎಷ್ಟೊಂದು ನಾಶ ಮಾಡಿದ್ದಾರೆ ಅಂತ. ಅದೇ ಲಾಸ್ಟ್ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಆ ಹಳ್ಳಿಗಳಲ್ಲಿ ನೀವು ಚೆನ್ನಾಗಿರ್ತೀರಲ್ವ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ಹೌದು, ನಾವು ಚೆನ್ನಾಗೇನೋ ಇರ್ತೀವಿ, ಬಟ್ ಈಗ ಇದೊಂದು ಎಕ್ಸಾಂಪಲ್ ನೋಡಿ. ಇಲ್ಲಿ ಆನೆ ಹೆಜ್ಜೆ ನಾನು ಆವಾಗಲೇ ಹೇಳ್ದೆ ಅಲ್ಲ, ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಅದು ಒಂದೆರಡಲ್ಲ, ಒಂದು ಮೂರ್ನಾಲ್ಕು ಆನೆ ಇತ್ತಂತೆ. ಇವಾಗ ವಿಷಯ ಹೇಳ್ತೀನಿ, ಅಂದರೆ ಹಳ್ಳೀಲಿ ಜೀವನ ಚೆನ್ನಾಗಿರುತ್ತೆ, ಇಲ್ಲ ಅಂತ ಯಾವಾಗಲೂ ಹೇಳಲ್ಲ, ಬಟ್ ಕೆಲವೊಂದು ಚಾಲೆಂಜಸ್ ಕೂಡ ತುಂಬಾ ಇರುತ್ತೆ. ಇದೊಂದು ಉದಾಹರಣೆ ನಾನು ಆವಾಗಲೇ ಹೇಳ್ದಾಗೆ ಆನೆದೊಂದು. ಮತ್ತು ಇನ್ನೊಂದು ಮುಖ್ಯವಾಗಿ ನಮಗೆ ಚಿರತೆ ಕಾಟ ತುಂಬ ಇದೆ ಇತ್ತೀಚಿನ ದಿನಗಳಲ್ಲಿ. ಯಾರ ಮನೆಯಲ್ಲೂ ಇವಾಗ ನಾಯಿಗಳೇ ಕಾಣ್ತಾ ಇಲ್ಲ, ಅಷ್ಟು ನಾಯಿಗಳನ್ನು ಎಲ್ಲ ತಿಂದು ಹಾಕಿ ಹೋಗಿದೆ ಚಿರತೆಗಳು. ಚಿರತೆಗಳು ಅಂದರೆ ಒಂದು ಎರಡು ಮೂರು ಇರಬೇಕು ಮೋಸ್ಟ್ಲಿ. ಒಂದು ಕ ಒಂದಿನ ಈ ಕಡೆ ಬಂದರೆ ಇನ್ನೊಂದು ದಿನ ಮತ್ತೊಂದು ಕಡೆ ಇರುತ್ತಂತೆ. ಹಾಗಾಗಿ ನಾನು ಗೆಸ್ ಮಾಡ್ತಾ ಇರೋದು ಒಂದು ಎರಡು ಇರ್ಬೋದೇನೋ ಚಿರತೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಸ್ವಲ್ಪ ದಿನ ಆಯಿತು ಅದರ ವಿಷಯ ಯಾರೂ ಮಾತಾಡ್ತಾ ಇಲ್ಲ ಇವಾಗ. ಇಲ್ಲಾಂದರೆ ಪ್ರತಿದಿನ ಒಬ್ಬೊಬ್ಬರ ಮನೆದು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವೆಲ್ಲ ಮೊಬೈಲ್ ಆನ್ ಮಾಡಿ ನೋಡಿದ ತಕ್ಷಣ ಇವತ್ತು ಅವ್ರ ಮನೆ ನಾಯಿ ಹೋಯ್ತಂತೆ, ನೆಕ್ಸ್ಟ್ ದಿನ ಮತ್ತೊಂದು ಮನೆ ನಾಯಿ ಹೋಯ್ತಂತೆ ಅಂತ ಸುದ್ದಿ ಬ ಸಿಗ್ತಾನೆ ಇರ್ತಿತ್ತು. ಇದು ಇನ್ನು ಆನೆ ಚಿರತೆ ಕತೆ ಆದರೆ ಹಾವುಗಳು, ದೊಡ್ಡ ದೊಡ್ಡ ಹಾವುಗಳು ಇರುತ್ತೆ, ನೋಡ್ಕೊಳ್ಬೇಕು. ತೋಟಕ್ಕೆ ಹೋದರೂ ಕೂಡ ವಿಷದ ಹಾವುಗಳಿರುತ್ತೆ. ಅದೆಲ್ಲವನ್ನು ನೋಡಿಕೊಂಡು ನಾವು ಎಲ್ಲ ಚಾಲೆಂಜಸ್ಗಳನ್ನು ಕೂಡ ಮುಂದೆ ದಾಟಿ ಹೋಗಬೇಕಾಗತ್ತೆ. ಇದೊಂದು ಕೆಲವೊಂದು ಎಕ್ಸಾಂಪಲ್ ಅಷ್ಟೇ, ಇಂಥದ್ದೇ ಇನ್ನು ಹಲವಾರು ವಿಷಯಗಳು ಇರುತ್ತೆ ಹಳ್ಳಿ ಸೈಡಲ್ಲಿ. ಎಲ್ಲವನ್ನು ಚಾಲೆಂಜಿಗೆ ತಗೊಂಡು ಮುಂದೆ ಹೋಗ್ತಾ ಇರಬೇಕು, ಅದೇ ಜೀವನ ಅಲ್ವಾ. ಹಾಗೆ ಇಲ್ಲಿ ಒಂದು ಎರಡು ಕಲ್ಲು ಬಾಳೆ ಬಾಕಿಯಾಗಿತ್ತು, ನಾನು ಅಕ್ಕ ಮಾತಾಡ್ಕೊಳ್ತಾ ಇದ್ವಿ, ಅವು ವಾಪಸ್ ಗ್ಯಾರಂಟಿ ಬರ್ತವೆ ಇನ್ನು ಆನೆಗಳು. ಒಂದು ಎರಡು ಮೂರು ಬಾಳೆ ಬಾಕಿಯಾಗಿದೆ ಅಲ್ಲ, ಅವು ನೋಡಿ ಹೋದರೆ ಮತ್ತೆ ಬಿಡಲ್ಲ. ಹಾಗೆ ಹಾಗೆ ಅಲ್ಲಿಂದ ಸೀದಾ ಮನೆ ಕಡೆ ಬಂದ್ವಿ ಎಲ್ಲರೂ, ಮಕ್ಕಳು ನಾವು ದೊಡ್ಡವರು ಎಲ್ಲರೂ ಬಂದ್ವಿ. ಕೆಲವರು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ಇನ್ನು ಮಕ್ಕಳು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆಯೇ ಬೆಳಿಗ್ಗೆಯಿಂದ ಜನ್ಯ ಕೇಳ್ತಾ ಇದ್ಲು, ಚಿಕ್ಕಿ ಬೆಳಿಗ್ಗೆ ಪಪ್ಪ ರಬ್ಬರಿಗೆ ಹೋಗುವಾಗ ಆನೆ ಬಂದಿತ್ತಂತೆ. ಅವ್ರು ಏನು ಹೇಳ್ತಾರೆ, ಅಲ್ಲಿ ಏನೆಲ್ಲ ಆಯಿತು ಅಂತ ನೀವು ಕೇಳಿ ಕೇಳಿ ವಿಡಿಯೋದಲ್ಲಿ ಕೇಳಿ ಮಾತಾಡಿಸಿ ಅಂತ. ಹಾಗಾದರೆ ನೀನೇ ಕೇಳು, ಇವತ್ತೊಂದು ನಿನ್ಗೆ ಅವಕಾಶ ಕೊಡ್ತೀನಿ, ಪಪ್ಪನ ಜೊತೆ ನೀನೇ ಇಂಟರ್ವ್ಯೂ ಮಾಡು, ಬೆಳಿಗ್ಗೆ ಏನೆಲ್ಲ ಆಯಿತು, ಆನೆ ಎಷ್ಟೆಲ್ಲ ಇದ್ದು ಅಂತ ನೀನೇ ಕೇಳು ಅಂತ ಹೇಳಿದೆ.
ಪಪ್ಪ, ನೀವು ಬೆಳಗ್ಗೆ ಟ್ಯಾಪಿಂಗ್ ಹೋಗುವಾಗ ಏನಾಯ್ತು? ಬೆಳಗ್ಗೆ ಎಂತ ಬಂದಿತ್ತು?
ಬೆಳಿಗ್ಗೆನಾ? ಆ, ಇವತ್ತು ಶನಿವಾರ ಅಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಬೇಗ ರಬ್ಬರಿಗೆ ಹೋದ್ದು ಲೈಟ್ ಕಟ್ಟಿ ಸ್ವಲ್ಪ ಟಾಪಿಂಗ್ ಮಾಡಿಕೊಂಡಿದ್ದೆ.
ಹ್ಮ್. ಹ್ಮ್.
ಒಂದು ಎರಡು ಮೂರು ಲೈನ್ ಮಾಡಿ ಒಂದು ಸಣ್ಣ ಸೌಂಡ್ ಬಂತು, ಎಂತಂತ ಗೊತ್ತಾಗ್ಲಿಲ್ಲ. ಹಾಗೆ ಸ್ವಲ್ಪ ಮೇಲೆ ಹೋಗುವಾಗ ಹೋದೆ, ಹತ್ರ ಹತ್ರ ಹೋಗುವಾಗ ಒಂದು ಆನೆ ದೊಡ್ಡದು ಕಂಡಿತು. ಸುಮ್ಮನೆ ಬೊಬ್ಬೆ ಹೊಡೆದು ನಿಂತೆ ಅಲ್ಲಿ. ಮತ್ತೆ ಆನೆ ಮೇಲೆ ಹೋದ ನಂತರ ಟ್ಯಾಪಿಂಗ್ ಮಾಡಿ ಬಂದೆ ಅಷ್ಟೆ.
ಹ್ಮ್. ಹ್ಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ಆನೆ ಬಂದು ಏನೆಲ್ಲ ಪಚಿತಿ ಮಾಡಿ ಹೋಯಿತು. ಹಾಗೆಯೇ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆಯೇ ಇವತ್ತಿನ ಒಂದು ಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೀಗೆ ಮಕ್ಕಳು ಕೂತ್ಕೊಂಡು ಖೋ ಖೋ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರ ಒಂದು ವಿಡಿಯೋ ಜೊತೆ ಇವತ್ತಿನ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಹೈಪ್ ಅಂತ ಬರುತ್ತೆ ಕಮೆಂಟ್ ಬಾಕ್ಸಲ್ಲಿ, ಅದನ್ನು ಕೂಡ ಕ್ಲಿಕ್ ಮಾಡಿ ಹೈಪ್ ಪಾಯಿಂಟ್ ಕೂಡ ಕೊಡಿ ನಿಮ್ಮ ಸಪೋರ್ಟ್ ಜೊತೆ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.